ಅಲ್ಲ ಕಣ್ ಸವಿತಾ, ಓ ನೀವಿಬ್ಬರೇ ಮಾತಾಡ್ಕೊ ಬಂದಿದ್ದೀರಲ್ಲ, ಅಮ್ಮ ಕರೆಯುತ್ತಾನೆ.
ಅಯ್ಯೋ ಅಕಲೇ, ನೀನು ಬರೋಕಿಲ್ಲ ಅನ್ಕಂಡೆ ಕಲೆ.
ಅಲ್ಲ ಕಣ್ ಸುಬ್ಬಕ್ಕ, ನೀನಾದ್ರೂ ಕರಿಬೇಕು ತಾನೇ, ಹಂಗೆ ಮನೆ ಮುಂದ್ಗಡೆ ಬಂದಲ್ಲ. ಅಯ್ಯೋ, ಇಡೀ ಊರಿಗೆ ಹಬ್ಬ ಅಲ್ವಾ, ಇನ್ನೂ ನೀನು ಬರ್ದೇನೆ ಹಂಗೆ ಇದೆಯಾ? ಅಯ್ಯೋ, ಬಂದನೋ ಬಿಟ್ಟನೋ ಅದು ಬೇರೆ ವಿಷಯ, ನೀನಾದರೂ ಒಂದು ಮಾತು ಕರಿಬೇಕು ತಾನೇ.
ಅಯ್ಯೋ ಪರವಾಗಿಲ್ಲ ಬಿಡಕ್ಕ.
ಆಯಿತು ಸುಮ್ಮನಿರಮ್ಮ, ಇದ್ಯಾಕಮ್ಮ ಹಿಂಗೆ ಆಡ್ತಿದೀಯಾ? ಅಯ್ಯೋ, ನಾನೇನು ಆಡ್ತಿದ್ದಾನವ, ಕೇಳಿದೆ ಹಂಗೆ ಸುಮ್ಮನೆ ಬಂದ್ಬಿಟ್ಟಿದ್ರಲ್ಲ ಇಬ್ಬರುವೆ, ನಾನು ಕರಿತೀನಿ ಅಂತ, ಅದು ತಪ್ಪಾ? ಅಯ್ಯೋ ಮುಚ್ಚಣೆ ಬಾಯ, ಅದೇನಾರಿ ಮಾತಾಡಿಯೇ.
ಅಕ್ಕಲೈ, ದೇವಸ್ಥಾನಕ್ಕೆ ಬಂದಿದೀಯೇ, ಅದೇನು ಎಲ್ಲೋದ್ರು ಬರೀ ಇದೇ ರಾಮಾಯಣವಲ್ಲ ನಿಂದು. ಅದಕ್ಕೆ ಕಣವ ನನಗೆ ಕರೆಕ್ಟ್ ಬೇಜಾರು ನೀನ.
ಅದ್ಯಾಕ್ರಲ್ಲಿ ಹೆಂಗಂದಿರಿ ಎಲ್ಲರೂ? ಅದೇನು ಅಷ್ಟೊಂದು ಜಗಳ ಗಂಟೆ ನಾನು ಎಲ್ಲಿಗೋದ್ರು ಬಂದ್ರು ನಾವಳಿ ನನ್ನೇ ದುಡ್ತೀರಲ್ಲ. ಅಯ್ಯೋ, ನಿಂದು ಎಲ್ಲೋದ್ರು ಇಲ್ಲಿ ಬಂದ್ರು ಇದೇ ಕಣಂತ ಹಾಕು. ಅಯ್ಯೋ, ಇದ್ಯಾಕ್ಲೆ ಅಕ್ಕ ನೀನು ಹಂಗಂದಿಯೇ?
ಅಯ್ಯೋ ಅಕ್ಕ, ದಯವಿಟ್ಟು ಸುಮ್ಮನಿರಿ. ಇವಾಗ ಗಣಪತಿ ಪೂಜೆಗಲ್ವ ಬಂದಿರೋದು, ಸುಮ್ಮನೆ ಅಚ್ಚುಕಟ್ಟಾಗಿ ಕೈ ಮುಕ್ಕೊಂಡು ಹೋಗಿ.
ಅದು ಹೇಳು ಅವಳಿಗೆ. ಅಯ್ಯೋ, ನಾನು ಪೂಜೆ ಮಾಡಿಸ್ಕೊ ಹೋಗಕ್ಕೆ ಬಂದಿರೋದು, ಇನ್ನೇನು ಜಗಳ ಆಡಕ್ಕೆ ಬಂದಿದ್ದಾನಾ?
ಎಲ್ಲಕ್ಕ ಹೋದ್ಲು ಕಮ್ಲಿ?
ಗೊತ್ತಿಲ್ಲ ಕಣವ, ಬರುವಾಗ ನೋಡಿದೆ ಅವ್ರ ಮನೆ ಕಡೆಗೆ ಇರಲಿಲ್ಲ ಅವಳು. ವಾಟ್ರಿ ಇಲ್ದೇನೆ ಎಲ್ಗೋಗಿದ್ದಾಳವ?
ಊರ್ಕಿಂತ ಮುಂದಾಗಿ ನನಗೆ ಹೇಳ್ದೋಳೆ ಅವಳು, ಇವತ್ತು ಗಣಪತಿ ಬಿಡ್ತಾರೆ ಕಣಕ್ಕ, ಒತ್ತಂತೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊ ಬರೋದ ಅಂತ. ಇವಾಗ ನೋಡಿದ್ರೆ ಅವಳೇ ಬಂದಿಲ್ಲ.
ಅಯ್ಯೋ, ಒತ್ತಾರೆ ಅಷ್ಟು ಹೊತ್ತಿಗೆ ಬಾಗಿಲು ನೀರಾಗ್ತಿದೆ. ಅವಳೇ ಹೇಳ್ದಳು, ಇವತ್ತು ಗಣಪತಿ ಬಿಡ್ತಾರೆ, ಸಂಜೆಗೆ ಹೊತ್ತಂತೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊ ಬರೋದು ಅಂತ. ಈಗ ನೋಡಿದ್ರೆ ಅವಳೇ ಕಾಣಿಸ್ತಿಲ್ಲ. ವಾ, ಮತ್ತೆ ನೋಡು, ಎಲ್ರಿಗೂ ಹೇಳ್ಬಿಟ್ಟು ನಾನು ಒಬ್ಳಿಗೆ ಹೇಳ್ದೇನೆ ಹಂಗೆ ಬಂದಿದ್ದೀರಲ್ಲ ನೀವು. ಮಾಡ್ತೀನಿ ತಡಿ ಅವಳಿಗೆ. ಅಂಥದ್ದು ಏನು ಮಾಡಿದ್ದೆ ಅವಳಿಗೆ ನಾನು?
ಅಯ್ಯೋ ತಾಯಿಗಳೇ, ಸುಮ್ಮನಾದರೂ ಇರು ಅತ್ತಾಗಿ.
ಅಲ್ಲ ಕಣ್ಣೆ, ನಾನು ಮಾತಾಡಿದ್ರೆ ನಿನಗೆ ಎಣ್ಣೆ.
ನೋಡು, ದೇವಸ್ಥಾನಕ್ಕೆ ಬಂದೀನಿ, ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ, ಇಲ್ಲ ಅಂದರೆ ಸರಿ ಇರಕ್ಕಿಲ್ಲ.
ಏ, ಏನು ಮಾಡಿಯೇ?
ಸುಮ್ಮನೆ ನೀನು ಬೊಗಳ್ತೆ ಅಂತ ನಾನು ಬೊಗಳ್ತಾ ನಿಂತ್ಕೊಳಕ್ಕಾಯ್ಕಿಲ್ಲ ಇಲ್ಲಿ.
ಅಲ್ಲ ಕಣ್ಸುಬಕ್ಕ, ಅಲ್ಲ ನೋಡು ಹೆಂಗೆ ಮಾತಾಡ್ತಿದ್ದಾಳೆ ನಿನ್ನ ಮುಂದ್ಗಡೆ, ನಾನು ನಿನ್ನೆ ರನ್ನ ಅವಳಿಗೆ. ಅಯ್ಯೋ ಸುಮ್ಕಿರವ, ಆಯಿತು. ದೇವಸ್ಥಾನಕ್ಕೆ ಬಂದಿದ್ದೀರಿ, ಗಚ್ಕಟ ಕೈ ಮುಕ್ಕೊಂಡು ಹೋಗಿ.
ಅಲ್ಲ ಕಣ್ಣೆ, ಏನೇ ಏನೇ ನೀನು ಸುಮ್ಮನೆ ಇರೋದು? ನಾನು ದೇವಸ್ಥಾನ ಹಾಕೊಂಡು ಸುಮ್ಮನೆ ಇಲ್ಲ ಅಂದರೆ ನಿನ್ನ ಜನ್ಮ ಜಾಲಾಡಿಸ್ತಿದ್ದೆ.
ಎಣ್ಣೆ ಎಣ್ಣೆ ಜಲಾಡ್ಸಿ ನೀನು. ಅಯ್ಯೋ ಸುಮ್ಮನಿರೋ ತಾಯಿಗಳ, ಇದಕ್ಕೆ ಹಿಂಗೆ ಆಡ್ತಿದ್ದೀರಿ?
ಅಲ್ಲ ಕಣಕ್ಕ, ನಾನು ಸುಮ್ಮನೆ ಅವತ್ತಿಂದ ಇವಳು ಬರಲಿ, ಇವಳು ಸಿಕ್ಕಲಿ, ಕೇಳಬೇಕು ಏನು ಅಂದ್ಕೊಂಡು ನಾನು ಇವತ್ತು ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಹಲ್ಲ ಕಚ್ಕೊಂಡು ಇವಳೇನೋ ಭಾರಿ ಆಡ್ತಾವಳೆ. ಏಕೆ ಮರ್ಯಾದೆ ಕೊಟ್ಟು ಕರಿತಾವನಲ್ಲ ಅಕ್ಕ ಅಕ್ಕ ಅಂತ, ಅದಕ್ಕೆ ಏನೋ.
ಯಾಕವ ಯಾಕವ ಅಂತದೇನೋ ಮಾಡಿದ್ಲು ಅವಳು. ಸುಮ್ಮನೆ ಬಂದು ನಿಂತಿದ್ಲು ತಾನೇ, ಯಾಕವ ಪೂಜೆ ಕರ್ದಿಲ್ಲ ಅಂದಿದ್ದು ತಪ್ಪ?
ಅಷ್ಟೇ ಅಲ್ಲ ಕಣಕ್ಕ, ಊರು ತುಂಬ ಈ ಬಾಯಿ ಬಡ್ಕಿ ಏನೇನೋ ಏನೇನೋ ಹೇಳ್ಕೊಬತ್ತಾಳೆ. ಅವ್ರದ್ದು ಎಷ್ಟದೇ ಅಷ್ಟೇ ನೋಡ್ಕೋಬೇಕು. ಬರೀ ಅವ್ರವ್ರ ಮನೆ ಅವ್ರವ್ರ ಮನೆ ಸುದ್ದಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಕುತ್ಕೊಂಡು ಮಾತಾಡೋದಿಯಾ?
ಅಲ್ಲ ಕಣಮ್ಮಿ, ನಿಂಗೆ ಕಮ್ಮಿ ಬೇಕು ಊರು ಸಬರಿ. ಅಯ್ಯೋ ಅಕ್ಕ, ನಾನೇನಕ್ಕ ಮಾಡಿದೆ?
ಅಕ್ಕ, ನಮ್ಮ ಮನೇಲಿ ನಾವು ಏನಾದರೂ ಮಾಡ್ಕೋತೀವಿ, ಎಂತಾದ್ರೂ ಮಾಡ್ಕೋತೀವಿ, ಈ ಲೋಪರ್ಗೆ ಯಾಕಕ್ಕ ಅದು?
ಯಾವಳಮ್ಮಿ ಯಾವಳಮ್ಮಿ ರೋಪರು?
ನಿನ್ನೆ ಕಣಮ್ಮಿ ಅಂತ ಇರೋದು, ಇನ್ಯಾವಳು ಇನ್ಯಾವಳು ಇದ್ದಾಳೆ ಇಲ್ಲಿ?
ಅಯ್ಯೋ ದಯವಿಟ್ಟು ಸುಮ್ಮನಿರಮ್ಮಿ, ಓದತ್ತವ ಬಂದಿತ್ತವೆಲ್ಲ ಬರೀ ಇದೇ ಆಯ್ತದಲ್ಲ ನಿಮ್ಮದು.
ಇಲ್ಲ ಕಣಕ್ಕ, ಇವತ್ತು ಗ್ರಾಚಾರ ಬಿಡಿಸ್ನೇಬೇಕು ಇವಳಿಗೆ. ನಾನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದಷ್ಟು ಇವಳು ಭಾರಿ ಮಿತ್ಮೀರ್ತಾವಳೆ.
ಅಲ್ಲ ಕಣ್ಣೆ, ನಾನು ಎಣ್ಣೆ ಹೇಳಿದಲ್ಲ ನಿನ್ನ ಬಗ್ಗೆ.
ನಿನ್ನ ಮನೆ ನಿನ್ನ ವಿಷಯ, ಅದು ನಿನಗೆ ಬಿಟ್ಟಿದ್ದು, ನನಗೇನಂತ ಇದ ಕಟ್ಕೊಂಡು.
ಹಂಗನ್ನೋಡು, ಬಾಯ ಮುಚ್ಕೊಂಡು ಸುಮ್ಮನೆ ನಿಂದು ಎಷ್ಟದೇ ಅಷ್ಟ ನೋಡ್ಕೋಬೇಕು. ಅದು ಬಿಟ್ಬಿಟ್ಟು ಊರು ತುಂಬ ಏನು ಹೇಳ್ಕೊಬರೋದು ನೀನು?
ಅಯ್ಯೋ ಸುಮ್ಕಿರವ್ವ, ಇದು ಯಾಕ್ರವ್ವ ಹಿಂಗೆ ಆಡ್ತಾಯಿದ್ದೀರಿ?
ಇಲ್ಲ ಕಣಕ, ಇವತ್ತು ಗ್ರಾಚಾರ ಬಿಡಿಸೇ ಬಿಡಿಸಿದೀನಿ ಇಲ್ಲಿ ಒಬ್ಬರ ಮುಂಡೆಗೆ.
ಎಣ್ಣೆ ಎಣ್ಣೆ ಬಿಡಿಸಿ ಗ್ರಾಚಾರವ, ಎಣ್ಣೆ ಬಿಡಿಸಿ ನೀನು.
ನೋಡುವೆ ತಡಿಣೆ.
ಎಣ್ಣೆ ಎಣ್ಣೆ ಮಾಡ್ಕೊಂಡು ಏನನ್ನ?
ಅಯ್ಯೋ ಲೋಪರ್ ಮುಂಡೆ, ತಡಿ ನೀನ.
ಅಯ್ಯೋ ಅಪ್ಪ, ಕೆಟ್ಟಲ್ಲಪ್ಪ, ಬುಡಮಿ ಬುಡಮಿ ನನ್ನ.
ಏನಮ್ಮಿ ಏನಮ್ಮಿ ಸುಮ್ಮನೆ ಬಿಡೋದು? ಓ, ನಾನು ಅಕ್ಕ ಗಿಕ್ಕ ಅನ್ಕೊಂಡು ಸುಮ್ಮನೆ ಬಾಯಿ ಮಾತಿಗೆ ಸುಮ್ಮನಿದ್ರೆ ಊರು ತುಂಬ ಟಾಮ್ ಟಾಮ್ ಮಾಡ್ಕೊ ಬಂದೀಯ. ನನ್ನ ನನ್ನ ಸೊಸೆ, ನನ್ನ ಇಷ್ಟ, ನನ್ನ ಮನೆ, ನಾನು ಹೆಂಗಾದರೂ ಸಂಬಳಿಸ್ತೀನಿ. ನನ್ನಂಗೆ ನೀನೇನಾದ್ರು ಸಂಬಳಿಸೋಕ್ಕಾದದಮ್ಮಿ? ಓಹೋ, ಗೊಡ್ಡ ಸಿಂಗೆ ತಿರ್ಕ ತಿರ್ಕೊಂಡು ಕೂತ್ಕೊತಾಳೆ ಊರು ತುಂಬವ. ತಿರ್ಗ ನನ್ನ ಮನೆ ಬಗ್ಗೆ ಮಾತಾಡ್ತಾಳೆ ಇವಳು.
ಅಯ್ಯೋ ಬುಡ ಕೇಳು ಸುಬ್ಬಕ್ಕ, ಬುಡ ಕೇಳು ನನ್ನ.
ಯಾರು ಹೇಳಿದ್ರು ಬಿಡಕಿಲ್ಲ, ಯಾವ ಸುಬ್ಬಕ್ಕ ಹೇಳಿದ್ರು ಬಿಡಕಿಲ್ಲ, ಯಾವ ಕೆಂಪಕ್ಕ ಹೇಳಿದ್ರು ಬಿಡಕಿಲ್ಲ. ಇನ್ನೊಂದಿನ ಯಾರ ಮನೆ ಸುದ್ದಿನೂ ನೀನು ಊರೊಳಗೆ ಮಾತಾಡக்கூಡ್ದು ನೀನು.
ಅಯ್ಯೋ, ನಾನು ಹೇಳಿದ್ದನು ನಿನ್ನ ಮನೆ ಸುದ್ದಿಯ?
ನನ್ನ ಮನೆ ಸುದ್ದಿ ಅಂತ ಅಲ್ಲ, ನೀನು ಯಾರ ಮನೆ ಸುದ್ದಿನೂ ನೀನು ಮಾತಾಡಕ್ಕೆ ಹೋಗ್ಬೇಡ. ಅಂಥದ್ದು ಏನಿದು ನೀನು ನೀನು ಎಲ್ಲರನ್ನೂ ಕಟ್ಟಾಳಿಯಾ? ಇಲ್ಲಾಂದ್ರೆ ನೀನು ಅವ್ರಿಗೆ ಇಟ್ಟು ಸೊಪ್ಪು ಹಾಕಿಯ ನೀನು?
ಅಯ್ಯೋ ಬುಡೋ ಮುಂಡೆ ಬುಡೋ, ನನ್ನ ತಲೆ ಹೋಯ್ತು.
ಯಾವಳ ನಮ್ಮಿ ಮುಂಡೆ ಅಂತಿದ್ದಿ ನೀನು?
ಅಯ್ಯೋ ಅಯ್ಯೋ ಬುಡೋ, ನಿನ್ ತಿಥಿ ಮಾಡ ಬಿಡು.
ತಿಥಿ ಕಾಣಿಸ್ತೀನಿ ನೋಡಿ ಇವತ್ತು.
ಅಯ್ಯೋ ಸುಮ್ಕಿರೋ ತಾಯಿಗಳ, ಇದು ಯಾಕೆ ಹಿಂಗೆ ಆಡ್ತಿದ್ದೀರಿ? ಬಿಡು ಸಾವಿತ್ರಿ, ಬಿಡು ಬಿಡು, ಅವಳು ಹೆಂಗಾದ್ರೂ ಮಾಡ್ಕೊಳ್ಳಿ ಬಿಡು, ಅವಳು ಏನಾದ್ರೂ ಮಾತಾಡ್ಕೊಳ್ಳಿ. ಇವಾಗ ನೀನು ಗ್ರಾಚಾರ ಬಿಡಿಸಿದಿ ತಾನೆ, ಇನ್ನೊಂದಿನ ಊರೊಳಗೆ ಏನು ಮಾತಾಡಿಕಿಲ್ಲ ಬಿಡು, ಜನಗಳೆಲ್ಲ ನೋಡ್ತಾರೆ ಬಿಡೋ ಸಾವಿತ್ರಿ.
ಇಲ್ಲ ಕಣಕ, ಇವತ್ತು ಒಂದು ಗತಿ ಕಾಣಿಸ್ಲೇಬೇಕು ಇವಳಿಗೆ. ಭಾರಿ ಹೆಚ್ಕೊಬಿಟ್ಟಾಳೆ ಇವಳು ಊರು ತುಂಬವ.
ಅಯ್ಯೋ ಬಿಡ್ರಪ್ಪ, ನಿಮ್ಮ ತಮ್ಮಯ್ಯ, ಜನಗಳೆಲ್ಲ ಆಡ್ಕೊಂಡು ನಗಾಡಂಗೆ ಮಾಡ್ಬೇಡಿ ಬಿಡ್ರು. ಅಯ್ಯೋ ಅಕ್ಕ, ನಾ ಸಾಯಿಸ್ಬಿಡ್ತಾಳೆ ಕಣಕ್ಕ. ಅಯ್ಯೋ ನಿಮ್ಮ ತಮ್ಮಯ್ಯ ಬಿಡ್ಸು ಸುಬ್ಬಕ್ಕ, ಬಿಡ್ಸು. ಬಿಡವ ಸಾವಿತ್ರಿ, ನಿಮ್ಮ ತಮ್ಮಯ್ಯ ಬಿಡ್ರವ. ಅಲ್ಲ ಕಣ್ಣೆ, ಯಾಕಣ ಬೇಕು ನಿಂಗೆ ಊರು ಬರೀ? ಅವಳ ಮಗಳನ್ನಾರ ನೋಡ್ಕೊಳ್ಳಿ, ಅವಳ ಸೊಸೆನಾರ ನೋಡ್ಕೊಳ್ಳಿ, ಹೆಂಗಾರ ನೋಡ್ಕೊಳ್ಳಿ. ಅವಳೇನಾರು ಇಟ್ಟು ಬಟ್ಟೆ ಇಲ್ಲ ಅಂತ ನಿನ್ನ ಮನೆಗೆ ಕಳ್ಸಿದಾಳ, ನಿಂಗೆ ಯಾಕೆ ಬೇಕು ಊರು ಬರೀ ನಿನಗೆ?
ಅಲ್ಲ ಕಣಕ, ನಾನೇನೋ ಹೋಗ್ಲಿ ಹೋಗ್ಲಿ, ಇವತ್ತು ಸರಿ ಹೋಯ್ತಾಳೆ, ನಾಳೆ ಸರಿ ಹೋಯ್ತಾಳೆ ಅಂತಂದರೆ ಈ ಲೌಡಿ ಹೆಚ್ಕೊಂಡು ಹೆಚ್ಕೊಂಡೆ ಹೋಯ್ತಾಳೆ ಇವಳು ಲೋಪರು.
ಅಯ್ಯೋ ತಲೆ ನಂಗೆ ಗುಂಜಾಕ್ಬಿಟ್ಲು ಕಣಕ್ಕ, ಗುಂಜಾಕ್ಬಿಟ್ಲು. ನಿನ್ನ ತಮ್ಮಯ್ಯ ಬಿಡ್ಸಕ್ಕ ಬಿಡ್ಸಕ್ಕ. ಅಯ್ಯೋ ನಾನು ಕೆಟ್ಟನಲ್ಲಪ್ಪ, ನಾನು ಸತ್ತೋದೆ. ಎಷ್ಟೇ ಹೇಳಿದ್ರು ಬಿಡ್ತಿಲ್ವಪ್ಪ ಇವಳು. ತಡಿ, ಯಾರನ್ನಾರು ಕರಿತೀನಿ. ಲೋ ಚನ್ನಣ ಚನ್ನಣ, ಬಲ ಇಲ್ಲಿ ಬಲ ಇಲ್ಲಿ, ಓಡ್ ಬಲ ಬೇಗ, ಹೊಡಿತಾವಳೆ ನೀನು ಎಡ್ತಿ.
ಇದ್ಯಾಕಕ್ಕ, ಯಾಕಕ್ಕ ಹಂಗಿಡ್ಸ್ಕೊತಿದೀಯೇ?
ನೋಡ್ಲಾಲಿ ನೋಡ್ಲಾಲಿ, ಹೆಂಗೆ ಹೊಡಿತಾವಳೆ ನೋಡ್ಲಾ. ಅಷ್ಟೊಂದಾರೆ ಅವೆಣ್ಣು ಬಿಡು ಬಿಡು ಅಂತ ಕೇಳಿದ್ರು, ಅಷ್ಟೊಂದು ಆರಿಗೆ ಕೇಳ್ಕೊತಿದ್ರು, ಬಿಡ್ತಲಕಲ್ಲ. ಸಣ್ಣ ಚೆನ್ನಾಗಿ ಅಣ್ಗೈ ನೀರ್ಗಾಯಿ ಮಾಡ್ಬಿಟ್ಲಕಲ್ಲ. ಓಲ ಓಲ ಒಸಿ ಬಿಡ್ಸೋಲ್ಲ.
ಮ್ಯೋ ಸಾವಿತ್ರಿ ಸಾವಿತ್ರಿ, ಇದ್ಯಾಕನೆ ಬುಡ್ನೆ ಬುಡ್ನೆ. ಅಯ್ಯೋ ಬುಡಮಿ ಬುಡಮಿ.
ಇಲ್ಲ ಮರಿಯ, ನೀನು ತಡಿಬೇಡ. ನಾನು ಇವಳಿಗೆ ಒಂದು ಗತಿ ಕಾಣಿಸಗಂಟ ನಾನು ಬಿಡಿಕಿಲ್ಲ.
ಅದೇನ್ ಮಾಡಿದಳ ಅವಳು? ಬಿಡು ಅದಾಗಿ.
ಏನು ಮಾಡಿದಾಳ? ಊರು ತುಂಬ ಟಾಮ್ ಟಾಮ್ ಮಾಡ್ಕೊಬತ್ತಾಳೆ ನಮ್ಮ ವಿಚಾರವ. ಅದೇನು ಹೆಂಗ್ಸುಮ್ ಕುಲ ಕೆಟ್ಟೋಗಿದ್ದಾಳೆ ಇವಳು.
ಅಯ್ಯೋ ಅಣ್ಣ, ಇಲ್ಲ ಕಣ್ ಚನ್ನಣ್ಣ, ನಾನು ಏನು ಹೇಳಿಲ್ಲ ಕಣಣ್ಣ. ನೀನು ಹೆಡ್ತಿ ಏನು ನೀರ ಬರ ಈ ಸೇಡ ನನ್ನ ಮೇಲೆ ತೀರ್ಸ್ಕೊತಾವಳೆ ಕಣಣ್ಣ. ತಲೆಲ್ಲ ಹೋಯ್ತು ಕಣಣ್ಣ, ನಿನ್ ತಮ್ಮ ಬಿಡ್ತಾಣ.
ಬುಡು ಸಾವಿತ್ರಿ ಬುಡು, ಊರೆಲ್ಲ ನೋಡ್ತಾರೆ ಬುಡು ಸಾವಿತ್ರಿ. ನಿನ್ನ ಅಮ್ಮಯ್ಯ ಓದತ್ತವ್ ಬಂದಿತ್ತವೆಲ್ಲ ಏನಿದು ನಿಂದು?
ನಾನು ಅಷ್ಟಿಂದ ತಡ್ಕೊಂಡು ತಡ್ಕೊಂಡು ಇದ್ದೆ, ಇವತ್ತು ಸರಿ ಹೋಯ್ತಾಳೆ, ನಾಳೆಗೆ ಸರಿ ಹೋಯ್ತಾಳೆ ಅಂತ. ಇಲ್ಲ ಕಣ್ರಿ, ಇವತ್ತು ಇವಳನ್ನ ಜನ್ಮದ ಜಾಲಾಡ ಗಂಟನೂ ಬಿಡಿಕಿಲ್ಲ. ಇಲ್ಲ ಇವಳು ಇವ್ರಿಗೆ ಇರಬೇಕು, ಇಲ್ಲ ಅಂದರೆ ನಾನಿರ್ಬೇಕು.
ಲೇ, ಅಂತದ್ ಏನ್ಲೇ ಮಾಡಿದಳ ಅವಳು?
ಏನು ಮಾಡಿದಳ? ಸೊಸೆಗೆ ಅಳತೆ ಕೊಡ್ತಾಳೆ, ಸೊಸೆನ ಹಂಗೆ ನೋಡ್ಕೊಂಡಾಳೆ ಹಿಂಗೆ ನೋಡ್ಕೊಂಡಾಳೆ ಅಂತಂದರೆ ನಾನು ಸೊಸೆ ನಾನು ಹೆಂಗಾದ್ರೂ ನೋಡ್ಕೊತೀನಿ, ಇಟ್ಕಿಲ್ಲ ಬಟ್ಕಿಲ್ಲ ಅಂತ ನಾನು ಇವಳು ಮನೆ ಕಳಿಸಿದ್ನ ಇಲ್ಲಿ ಲೋಪರ್ ಮುಂಡೆ ಮನೆಗೆ.
ನಿಂಗೆ ಯಾಕವ ಬೇಕು ಇವೆಲ್ಲವ? ಸುಮ್ಮನಿರಕಾಯ್ಕಿಲ್ವಾ? ಸಾವಿತ್ರಿ ಏನು ಅಂತ ಗೊತ್ತು ತಾನೇ?
ಅಯ್ಯೋ ಅಣ್ಣ, ನಿಜವಾಗ್ಲೂ ಕಣಣ್ಣ, ನಾನು ಏನು ಹೇಳಿಲ್ಲ ಕಣಣ್ಣ.
ನೈ ನಡಿ, ಗಣಪತಿ ಮೇಲೆ ಆಣೆ ಮಾಡಿ ಬಣೆ ಬಣೆ.
ಆಯ್ತು, ನನ್ನ ತಲೆ ಬಿಡಕ್ಕ, ಆಯ್ತು, ತಪ್ಪಾಯ್ತು, ನಂದೇ ತಪ್ಪಾಯ್ತು, ನಿನ್ನ ಅಮ್ಮಯ್ಯ ತಲೆ ಬಿಡು.
ಇನ್ನೊಂದಿನ ಬೇರೆಯವ್ರ ಮನೆ ವಿಚಾರ ಮಾತಾಡಿಯ, ನಿನ್ಗೆ ಯಾಕೆ ಊರು ಸಾಬರಿ?
ಸತ್ಯವಾಗ್ಲೂ ಮಾತಾಡಿಕಿಲ್ಲ ಕಣಕ್ಕ, ನನ್ನಾನು ನಿನ್ನಾನು ಮಾತಾಡಿಕಿಲ್ಲ ಬಿಡಕ್ಕ, ನನ್ನ ತಲೆ ಹೋಯ್ತು. ಅಯ್ಯೋ ಚೆನ್ನಣ್ಣ, ನೀನಾನು ಬಿಡಿಸ್ಬ ಚೆನ್ನಣ್ಣ, ಸುಬ್ಬಕ್ಕನ್ ಮತ್ತೆ ಕೇಳ್ತಾರ ನೀನು ಎಡ್ತಿ ಬಾಯ್ಲಿ ಬಾಯಿ ಬಡ್ಕಿ ಬಾಯ್ಲಿ ಬಿಡ್ತಾರ ನನ್ನ ಕೈಯ ನನ್ನ ತಲೆನೂವೇ.
ಬುಡು ಸಾವಿತ್ರಿ, ಬುಡು.
ಅಣೆ, ಎಲ್ಲಿಗೆ ಹೋಯ್ತದಿ, ಎಲ್ಲಿಗೆ ಹೋಯ್ತದಿ? ಬಮ್ಮಿ ಕಡೆಗೆ ಬಣೆ ಕಡೆಗೆ. ಇವತ್ತು ನೀನು ಮುಟ್ಲಿಲ್ಲ ಅನ್ನಿಸ್ತೀನಿ, ಬಾರ್ ಲೌಡಿ ಕಡೆಗೆ.
ಅಯ್ಯೋ ಅಣ್ಣ, ನಿಮ್ಮ ತಮ್ಮಯ್ಯ ಕಾಪಾಡ್ರಣ, ನಿಮ್ಮ ತಮ್ಮಯ್ಯ ಕಾಪಾಡು ಸುಬ್ಬಕ್ಕ.
ಸಾವಿತ್ರಿ, ಕಪಾಲ ಕೊಡೋದ್ರೆ ನೀನು ಇಲ್ಲೇ ಬಿದ್ದೋಗ್ಬಿಡ್ಬೇಕು ಪಾಪ. ವಿಣ್ಣಷ್ಟು ಮಾರಿ ಕೇಳ್ಕತ್ತಂತಾನೆ, ಬಿಟ್ಬಿಡ ತಗಿ.
ಸರಿ ಕಣ್ರಿ, ಆಯಿತು, ನೀವು ಹೇಳ್ತಾ ಇದ್ದೀರಿ ಅಂತ ಬಿಡ್ತಾವನಿ.
ಅಯ್ಯೋ ಚೆನ್ನ, ಬಂದ್ಬಿಟ್ಟು ಜಾಗ ನಿಲ್ಸಿದ್ಕೆ ಸರಿ ಹೋಯ್ತು ಈಗ, ಇಲ್ಲಾಂದಿದ್ರೆ ಮುಂದ್ ಮುಂದೆಲ್ಲ ಹಿಡ್ದು ಚೆಚ್ಚಿ ಉಳ್ಳಾಡೋಗರು. ಅಯ್ಯೋ, ಇದ್ಯಾಕ್ರೋ ಹಿಂಗೆ ಜಗಳ ಆಡ್ತಾ ಇದೀರಿ? ಅಯ್ಯೋ ಬಲೆ ಬಲೆ ಕಂಬ್ಲೀಲಿ, ನನ್ನ ಮುಂದಲೆಲ್ಲ ತರ್ದಾಕ್ಬಿಟ್ಲು, ಬಲೆ ಇಲ್ಲಿ ಬಲೆ ಇಲ್ಲಿ.
ಮುಚ್ಚಳೆ ಬಾಯ ಎಲ್ಲ ಲೋಪರ್ ಮುಂಡೆ ಮಾಡ್ತೀನಿ ಇವತ್ತು, ಅವ್ನ್ಗ್ ಗತಿ ಕಾಣಿಸ್ತೀನಿ ಅವಳಿಗೆ.
ಅಯ್ಯೋ ಸುಬಕ ಸುಬಕ ಬಿಡ್ಸು ಸುಬಕ, ತಿರ್ಗ ಬತ್ತಾಳೆ ಬಿಡ್ಸು.
ಸುಮ್ನಿರು ಸಾವಿತ್ರಿ, ಇದ್ಯಾಕ್ನೆ? ವಾ, ನಿನ್ ಮನೆಗೆ ಹೋಗವ ಮೊದ್ಲು.
ಅಯ್ಯೋ ಸರಿ ಕಣಣ್ಣ, ಹೋಯ್ತೀನಿ, ಇಲ್ಲಾಂದ್ರೆ ನಾನು ಸಾಯ್ಸಾಕ್ಬಿಡ್ತಾಳೆ ಇಲ್ಲಿಯ.
ಕಮ್ಲಿ, ನೀನು ಹೋಗೋ ಮನೆಗೆ, ಏನೂ ಇಲ್ಲ ಕಣಂತೆ, ಹೋಗು.
ಸರಿ ಕಣಣ್ಣ, ಆಯ್ತು.
ಅಲ್ಲ ಕಣಸುಬಕ್ಕ, ನೋಡು, ನೀನೇ ನೋಡು ಎಷ್ಟು ಬಾಯ್ ಮಾಡ್ತಾಳೆ ನಂಗೆ ನಿನ್ನ ಮುಂದ್ಗಡೆನೆ.
ಅವ್ವ ತಾಯ್ತೀರಾ, ಮನ್ ಮನೆ ತಾವ ಹೆಂಗಾರ ಆಡ್ಕೊಳ್ಳಿ, ಓದುತ್ತಾವ ಬಂದವೆ ಬಂದುತ್ತವೆಲ್ಲವ, ಹಿಂಗೆ ಆಡ್ಬೇಡಿ ಕಣ್ರವ, ನಿಮ್ಮ ಕೈ ಮುಗಿತೀನಿ. ಥೂ, ನನಗೆ ಬೇಜಾರಾಗೋಯ್ತು ಇವತ್ತು.
ಯಾಕ್ಲೆ ಸಾವಿತ್ರಿ, ಇದು ಯಾಕ್ಲೆ ಹಿಂಗೆ ಆಡ್ತಿದೀಯೇ?
ಅಯ್ಯೋ ಏನೂ ಇಲ್ಲ ಕಣ, ನಡಿ ಮರಯ್ಯ ನೀನೋಳೆ.
ಅಯ್ಯೋ, ಇಂಥವ್ರಿದ್ರೆ ಊರು ಉದ್ಧಾರ, ಮನೆನೂ ಉದ್ಧಾರ. ನೀವೇ ನೋಡ್ರಪ್ಪ, ನೀವೇ ನೋಡಿ.